channarayapatna ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದುವ ಬದಲು ಇಷ್ಟಪಟ್ಟು ಓದಬೇಕು ಎಂದು ಹಿರಿಯ ಪತ್ರಕರ್ತ ಎಚ್ ಬಿ ಮದನಗೌಡ ಹೇಳಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮಂಗಳೂರು ಪಿಯು ಕಾಲೇಜು ವತಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಒಮ್ಮೆ ತಪ್ಪಾದರೆ ಜೀವನ ಪರ್ಯಂತ ಸರಿಪಡಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದರು. ಶೈಕ್ಷಣಿಕ ಹಂತದಲ್ಲಿ ವಿದ್ಯಾರ್ಥಿಗಳು ಸದಾ ಓದಿನತ್ತ ಹೆಚ್ಚು ಗಮನ ಹರಿಸಬೇಕು. ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಅನಿವಾರ್ಯ ತಪ್ಪಾದಲ್ಲಿ ಮತ್ತೊಮ್ಮೆ ತಿದ್ದಿಕೊಳ್ಳಲು ಕಾಲಾವಕಾಶವೇ ಇರುವುದಿಲ್ಲ. ಇದ್ದರೂ ಹಿಂದೆ ಹೋಗಿ ಮತ್ತೆ ಪ್ರಾರಂಭಿಸುವುದು ಸಮಯ ವ್ಯರ್ಥಕ್ಕೆ ಕಾರಣವಾಗಲಿದೆ ಎಂದು ತಿಳಿಸಿದರು.
ಬೇರೆ ಬೇರೆ ಪಾಶ್ಚಿಮಾತ್ಯ ದೇಶಗಳ ಸಂಸ್ಕೃತಿಗೆ ನಾವೆಲ್ಲ ಈಗ ಮಾರು ಹೋಗ್ತಾ ಇದ್ದೀವಿ. ಪಾಶ್ಚಿಮಾತ್ಯರು ನಮ್ಮ ಸಂಸ್ಕೃತಿಗೆ ಮಾರು ಹೋಗ್ತಾ ಇದ್ದಾರೆ. ಹರೇ ರಾಮ ಹರೇ ಕೃಷ್ಣ ಅಂತ ಅವರು ಭಜನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ಪಬ್ಬುಗಳಲ್ಲಿ ಅರೆಬೆತ್ತಲಾಗಿ ನೃತ್ಯ ಮಾಡುವ ಸಂಸ್ಕೃತಿಗೆ ನಾವು ಮಾರು ಹೋಗ್ತಾ ಇದ್ದೀವಿ. ಇದು ನಮ್ಮ ವ್ಯವಸ್ಥೆ. ಹಾಗಂತ ಹೇಳಿ ಎಲ್ಲರೂ ಅದನ್ನೇ ಮಾಡಬೇಕು, ಹಾಗೆ ಇರಬೇಕು ಅಂತ ಏನಿಲ್ಲ. ನೀವತ್ತೇನು ದ್ವಿತೀಯ PUCಲಿದ್ದೀರಿ, ನಿಮ್ಮ ಆಲೋಚನೆಗಳು, ನಿಮ್ಮ ಕನಸುಗಳು ಬಹಳ ಸುಂದರವಾಗಿ ಬೀಳುವಂತಹ ಸಂದರ್ಭ ಇದು. ಒಳ್ಳೊಳ್ಳೆ ಕನಸುಗಳು ಬೀಳ್ತವೆ ಇವಾಗ ನಿಮಗೆ, ವಯಸ್ಸು ಆಗಿದೆ. ಹಾಗಾಗಿ ಆ ಕನಸುಗಳನ್ನು ಒಳ್ಳೆಯ ರೀತಿ ನಾವು ಜೀವನಕ್ಕೆ ತೆಗೆದುಕೊಂಡು ಹೋದರೆ, ಒಂದು ಬಾರಿ ನಮ್ಮ ಆಯ್ಕೆ ತಪ್ಪಾದರೆ, ಜೀವನದ ಆಯ್ಕೆ ಒಂದು ಬಾರಿ ತಪ್ಪಾದರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಜೀವನ ಪೂರ್ತಿ ನಾವು ಎಣಗಾಡ್ತಾ ಇರಬೇಕಾಗುತ್ತೆ. ಹಾಗಾಗಿ ನಮ್ಮ ಆಯ್ಕೆ ಸರಿಯಾಗಿ ತೀರ್ಮಾನ ತೆಗೆದುಕೊಳ್ಳುವಂತಹ ಕಾಲಘಟ್ಟದಲ್ಲಿ, ಆ ಏಜ್ನಲ್ಲಿ ನೀವಿದ್ದೀರಿ. ಯುವಕರಿರ್ಬೋದು, ಯುವತಿಯರಿರ್ಬೋದು, ಅತ್ಯಂತ ಪ್ರಾಮಾಣಿಕವಾಗಿ ಯೋಚನೆ ಮಾಡಿ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ನೀವೆಲ್ಲ ಕಲ್ತಿದ್ದೀರಿ. ನಿಮ್ಮ ಬದುಕನ್ನು ರೂಪಿಸಿಕೊಳ್ಳುವುದಕ್ಕೆ, ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಒಂದು ಒಳ್ಳೆಯ ಹಂತಕ್ಕೆ ಬಂದು ನಿಂತಿದ್ದೀರಿ. ಮುಂದೆ ನೀವಿಡುವಂಥ ಹೆಜ್ಜೆ ನಿಮ್ಮ ಭವಿಷ್ಯವನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯುತ್ತೆ, ಇಲ್ಲ ಪಾತಾಳಕ್ಕೆ ದೂಕುತ್ತೆ. ಹೇಗೆ ಅಂತ ಹೇಳಿದ್ರೆ ನಿಮ್ಮ ನಡವಳಿಕೆಯಿಂದ ನೀವು ಹೇಗೆ ನಡ್ಕೊಳ್ತೀರೋ ಅದರ ಮೇಲೆ ನಿಮ್ಮ ಭವಿಷ್ಯ ನಿಂತಿರುವಂಥದ್ದು. ಆಯ್ಕೆ ನಿಮ್ಮನ್ನು ಯಾರು ಮಾಡ್ಕೊಳಕ್ಕಾಗಿ ಇಂಥದ್ದೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕಾಗೋದಿಲ್ಲ. ಬಲವಂತ ಮಾಡಿ ನಾವು ಹೀಗೆ ಇರಿ, ನೀವು ಹೀಗೆ ಬದುಕಬೇಕು ಅಂತ ಯಾರು ಹೇಳಲಿಕ್ಕಾಗಲ್ಲ. ನಾವೆಲ್ಲ ನಾಲ್ಕು ವಿಚಾರಗಳನ್ನು, ಅನುಭವದ ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೋಬೋದೇ ವಿನಃ ನೀವು ಹೀಗೇ ಇರಬೇಕು ಅಂತೇಳಿ ನಾವು ಕಟ್ಟುಪಾಡುಗಳನ್ನು ವಿಧಿಸುವಂತಹ ಸಂದರ್ಭದಲ್ಲಿಲ್ಲ. ಸ್ವತಂತ್ರರಿದ್ದೀರಿ, ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ, ಸ್ವತಂತ್ರವಾಗಿ ಚಿಂತನೆ ಮಾಡುವಂತಹ ನಿಮಗೆ ಅಷ್ಟೊಂದು ಶಕ್ತಿ ಇದೆ. ಮೊದಲೆಲ್ಲ ನಮಗೆ ಸೆಕೆಂಡ್ PUCಗೆ ಬಂದಾಗ ಆ ಏಜಿಗೆ ಬಂದರೂ ಕೂಡ ಬದುಕು ಹೇಗೆ ಅಂತ ಗೊತ್ತಿರಲಿಲ್ಲ, ಜೀವನ ಹೇಗೆ ಅಂತ ಗೊತ್ತಿರಲಿಲ್ಲ ಅಂತ ಕಾಲಘಟ್ಟದಲ್ಲಿದ್ದಂಥವ್ರು ಇವತ್ತು 7ನೇ ತರಗತಿ ಬಂದಾಗಲೇ ಬದುಕನ್ನು ರೂಪಿಸಿಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡುವಂಥ ವಿದ್ಯಾರ್ಥಿಗಳ ಸಂದರ್ಭ ವಿದ್ಯಾರ್ಥಿಗಳಿದ್ದೀರಿ. ನೀವು ಸೆಕೆಂಡ್ PUC ಬಂದಿದ್ದೀರಿ.
ಬಾಹ್ಯ ಸೌಂದರ್ಯ, ಕಪ್ಪು ಮತ್ತು ಬಿಳುಪು, ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ, ಯಾವುದು ಮುಖ್ಯ ಆಗೋದಿಲ್ಲ. ನೀನು ಎಷ್ಟು ಓದಿದ್ದೀಯಾ, ನೀನು ಎಷ್ಟು ಸಾಧನೆ ಮಾಡಿದ್ದೀಯಾ, ಅದಷ್ಟೇ ಮುಖ್ಯವಾಗುತ್ತೆ. ಸಾಧನೆ ಮಾಡಲಿಕ್ಕೆ ಯಾವುದೇ ಅಡ್ಡಿ ಆತಂಕಗಳು, ವಯಸ್ಸುಗಳು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಅನ್ನೋದಕ್ಕೆ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ತಮಿಳುನಾಡಿನಲ್ಲಿ ಒಬ್ಬ ಪೊಲೀಸ್ ಪೇದೆಯ ಕಾನ್ಸ್ಟೇಬಲ್ನ ಹೆಂಡತಿ, 16 ವರ್ಷಕ್ಕೆ ಆಕೆಗೆ ಮದುವೆ ಆಗಿರುತ್ತೆ, 2 ಮಕ್ಕಳು ಕೂಡ ಆಗಿರುತ್ತೆ. ನೀವು 16 ವರ್ಷ ದಾಟಿದ್ದೀರಿ, 16 ವರ್ಷಕ್ಕೆ ಮದುವೆ ಆಗಿ 2 ಮಕ್ಕಳು ಕೂಡ ಆಗಿರುತ್ತೆ. ಆ ಕಾನ್ಸ್ಟೇಬಲ್ನ ಹೆಂಡತಿಯ ಮುಂದೆ
ಮದನ್ ಗೌಡ ಸರ್, ನಾನು 2016ರಲ್ಲಿ ಶಾಲೆ ಪ್ರಾರಂಭ ಮಾಡಿದ್ದು. ಹಾಸನದಲ್ಲಿ ಪ್ರದೀಪ್ ಕಿಡ್ಸ್ ಸ್ಕೂಲ್ ಅಂತ ಉದಯಗಿರಿನಲ್ಲಿ ಪ್ರಾರಂಭ ಮಾಡಿದೆ. 2018ರಲ್ಲಿ channarayapatnaದಲ್ಲಿ ಮಂಗಳೂರು PU college ಪ್ರಾರಂಭ ಆಯಿತು. ಈಗ 2024ರಲ್ಲಿ ನಮ್ಮ ಸ್ವಂತೂರು ಶಾಂತಿಗ್ರಾಮದಲ್ಲಿ CBSE ಶಾಲೆ ಇನ್ನೇನು ಅಡ್ಮಿಷನ್ ನಡೀತಾ ಇದೆ, 2025ಕ್ಕೆ ಪ್ರಾರಂಭ ಆಗ್ತಾ ಇದೆ. ಆ ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ನಾನು ನಿಮ್ಮ ಬಗ್ಗೆ ಎಲ್ಲಾ ಸಂದರ್ಭದಲ್ಲೂ ಕೆಲವೊಮ್ಮೆ ಭೇಟಿಯಾಗಿದ್ದೀನಿ, ಅಷ್ಟು ಚೆನ್ನಾಗಿ ಪರಿಚಯ ಇರಲಿಲ್ಲ. ನಿಮ್ಮ ಕಾರ್ಯ ಕರಿಬೇಕು ಅಂತ ಹಲವಾರು ಸಂದರ್ಭ ಏನೋ ಕಾಲ ಕೂಡ ಬಂದಿರಲಿಲ್ಲ. ಇವತ್ತು ನಿಮಗೆ ಅನಿವಾರ್ಯ ಕಾರಣ ಕೆಲಸಗಳು ಇದ್ರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹೋಗೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮದನ್ ಸರ್ ಅವರು ಕೇವಲ ಹಾಸನದಲ್ಲಿ ಮಾತ್ರ ಅಲ್ಲ, ಭಾರತೀಯ ಪತ್ರಿಕೋದ್ಯಮ ಸಂಘದಲ್ಲೂ ಕೂಡ ಅವರು ಕೆಲಸ ಮಾಡಿರ್ತಕ್ಕಂಥವ್ರು. ಮಹಾಮಸ್ತಕಾಭಿಷೇಕ channarayapatna ನಡೆದಾಗ ಮುಂಚೂಣಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತೆ ಹಾಸನದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಮತ್ತೆ ಪತ್ರಿಕೋದ್ಯಮದಲ್ಲಿ ಹಾಸನದಷ್ಟೇ ಅಲ್ಲ, ಕರ್ನಾಟಕದಲ್ಲಿ ತಮ್ಮ ಛಾಪನ್ನ ಹೊಂದಿರತಕ್ಕಂಥ ಮದನ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಘನತೆಯನ್ನ ಹೆಚ್ಚಿಸಿದ್ದಾರೆ. ಹಾಗಾಗಿ ಮನಪೂರ್ವಕವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನಮ್ಮ ಚಿಕ್ಕಪ್ಪ, ನಮ್ಮ.
ಮುಖ್ಯಸ್ಥರಾಗಿರುವಂತಹ ಆತ್ಮೀಯರಾದಂತಹ ಪ್ರದೀಪ್ ಅವರೇ ಮತ್ತು ದೀಪಾ ಹರೀಶ್ ಅವರೇ, ಯೋಗೇಶ್ ಅವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಮಾಜಿ ಸೈನಿಕರು, ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರೇ, ಸಹೋದರಿಯ ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ ಮತ್ತು ಪ್ರಾಧ್ಯಾಪಕ ವರ್ಗದ ನನ್ನ ಬಂಧುಗಳೇ, ಫೆಬ್ರವರಿ 14 ಇವತ್ತು ನಿಮ್ಮ ಬೀಳ್ಕೊಡುಗೆ ಸಮಾರಂಭ. ಫೆಬ್ರವರಿ 14 ಅಂದ ತಕ್ಷಣ ನಿಮ್ಮ ಆಲೋಚನೆಗಳು, ನಿಮ್ಮ ಚಿಂತನೆಗಳು, ನಿಮ್ಮ ತಲೆಯೊಳಗೆ ಓಡುವಂತಹ ಚಕ್ರವೇ ಬೇರೆ. ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ. ಫೆಬ್ರವರಿ 14 ಈ ದೇಶದ ಮಹತ್ವವಾದ ದಿನ, ನೋವಿನ ದಿನ, ನಾವು ಸ್ಮರಿಸಬೇಕಾದ ದಿನ. ಮಾಜಿ ಸೈನಿಕರಾದ ನಾಗರಾಜ್ ಅವರನ್ನ ನೀವೆಲ್ಲರೂ ಅಲ್ಲೇ ಕುಳಿತಲ್ಲಿಂದ ಕೈ ಮುಗಿದು ನಮಿಸಬೇಕಾದ ದಿನ.
ಫೆಬ್ರವರಿ 14 ಈ ದೇಶದ 2019ರಂದು ಜಮ್ಮು ಕಾಶ್ಮೀರದ ಹೈವೇಯಲ್ಲಿ ಪುಲ್ವಾಮಾ ದಾಳಿ ಏನಾಯಿತು, ಅವತ್ತು ನಮ್ಮ ಸೈನಿಕರು ಏನು ಪ್ರಾಣ ತ್ಯಾಗ ಮಾಡಿದ್ದಾರೆ, ಅದನ್ನು ನಾವು ನೆನೆಬೇಕು. ಭಗತ್ ಸಿಂಗ್, ಸುಖದೇವ್, ರಾಜಗುರು ನೇಣುಗಂಬಕ್ಕೆ ಏರಿದಂತಹ ಈ ದಿನವನ್ನು ನಾವು ನಮ್ಮ ದೇಶದ ಒಂದು ಪ್ರಾಣತ್ಯಾಗ ಮಾಡಿದಂತಹ, ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿದವರನ್ನು ಸ್ಮರಿಸುವಂತಹ ಈ ದಿನ, ಅದನ್ನು ನಾವು ನೆನೆಯಬೇಕು.